ಒಬ್ಬರೇ ಇರ್ತಾರೆ ಮಹಾತ್ಮರು. ಅದಕ್ಕೆ ನಾನು ಅವ್ರಿಗೆ ಅಂದೆ, ಮತ್ತೆ ಇಲ್ಲೇನು ಭಾಷಣ ಮಾಡೋದು? ಯಾರಿಗೆ ಉಪದೇಶ ಅವಶ್ಯಕತೆ ಇರ್ತದೆ ಅಂದರೆ, ಯಾರು ತಪ್ಪಿರ್ತಾರಲ್ಲ ಅವ್ರಿಗೆ ಉಪದೇಶದ ಅವಶ್ಯಕತೆ ಇರ್ತದೆ. ಇಲ್ಲಿ ನಿಮ್ಮ ಹಿರಿಯರು ಎಷ್ಟು ಒಳ್ಳೆಯ ಸಂಸ್ಕಾರಗಳನ್ನು ನಿಮಗೆ ಕೊಟ್ಟಿದ್ದಾರೆ ಅಂದರೆ, ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ, ತರುಣರೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಗೃಹಸ್ಥರೆಲ್ಲ ವ್ಯವಸ್ಥಿತವಾಗಿ ಮನೆ ನಡೆಸ್ತಾ ಇದ್ದಾರೆ, ಹಿರಿಯರೆಲ್ಲ ಚೆನ್ನಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇನ್ನೇನು ಬೇಕು ಅಂತ ನನಗನ್ನಿಸ್ತು. ಆದ್ದರಿಂದ ಒಂದು ತುಂಬ ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನ್ನೋ ಅಭಿಮಾನದೊಂದಿಗೆ ಒಂದು ನಾಲ್ಕಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅವರು ನಿರೂಪಣೆ ಮಾಡೋರು ಇನ್ನೊಂದು ವಿಷಯ ಹೇಳಿದರು. ನಾವು ಪುರುಷರೆಲ್ಲ ಸುಮಾರು ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದೆವು, ಮಹಿಳೆಯರು ಒಂದೇ ಮೀಟಿಂಗ್ ಮಾಡಿ ಹೆಚ್ಚು ಕಾರ್ಯಕ್ರಮ ಮಾಡಿದ್ರು. ಇದು ಇಷ್ಟಕ್ಕೆ ಸಾಕು, ನಿರೂಪಣೆ ಮಾಡೋರು ಕೇಳಿಸ್ಕೋಬೇಕಿತ್ತು. ಅವರು ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ರೆ ನಿಮ್ಮನ್ನು ನಿರೂಪಣೆ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ. ತುಂಬಾ ಒಳ್ಳೆಯ ಭಾಗವಹಿಸುವಿಕೆ, ಸಣ್ಣವರು ದೊಡ್ಡವರು ಎಲ್ಲ ಹಾಡೋದು ಭಾಷಣ ಮಾಡೋದ್ರಿಂದ ಹಿಡಿದು ಎಲ್ಲದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಬೇಕು ಅಂತ ಆಶಿಸಿ, ಯಾಕೋ ಅನಿಸ್ತಾ ಇದೆ ಅದೊಂದು ವಿಷಯ ಹೇಳ್ಬಿಡ್ತೀನಿ. ನಮ್ಮ ಹಿರಿಯರು ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಬಹಳ ಜೋರಾಗಿ ಮಾತಾಡಿದರು. ಅಂದ್ರೆ ಪುಟ್ಟ ಸಮಾಜ ಇರೋದ್ರಿಂದ ರಾಜಕೀಯ ಪ್ರಾತಿನಿಧ್ಯ ಬೇಕು, ಆದ್ದರಿಂದ ನಾವು ಸ್ವಲ್ಪ ರಾಜಕೀಯದ ಕಡೆನೂ ಮುಖ ಮಾಡಬೇಕು ಅಂತ. ಪ್ರಾತಿನಿಧ್ಯಕ್ಕಾಗಿ ನೀವು ಮುಖ ಮಾಡೋದಾದ್ರೆ ಮಾಡಿ, ಆದರೆ ತರುಣರು ಮತ್ತು ವಿದ್ಯಾರ್ಥಿಗಳಿಗೆ ಬಹಳ ಬೇಗ ರಾಜಕಾರಣದ ರುಚಿ ಹಚ್ಚಿಸಬೇಡಿ. ಯಾಕೆಂದ್ರೆ ಸದ್ಯದ ರಾಜಕಾರಣ ತುಂಬಾ ಬಾಲಿಶ ಇದೆ. ನೀವು ಗಮನಿಸಿ ಬೇಕಾದ್ರೆ. ರಾಜಕಾರಣದ ಉದ್ದೇಶ ಏನು? ಅಶಕ್ತ ಸಮಾಜಕ್ಕೆ ಶಕ್ತಿಯನ್ನು ತುಂಬಬೇಕು ಮತ್ತು ಸಮಾಜಮುಖಿ ಕಾರ್ಯಗಳನ್ನು ಮಾಡೋದಕ್ಕೆ ರಾಜಕಾರಣವನ್ನ ನಿರ್ಮಾಣ ಮಾಡಿದರು. ಈಗ ರಾಜಕಾರಣ ಹೇಗಿದೆ? ಸ್ವಾರ್ಥ, ಲಾಲಸೆ, ಮೋಸ, ಅಸೂಯೆ, ಅನ್ಯಾಯದಿಂದ ತುಂಬಿಕೊಂಡಿದೆ. ಇವತ್ತು ರಾಜಕಾರಣದ ಬೇಳೆಯನ್ನ ಬೇಯಿಸಿಕೊಳ್ಳುವುದಕ್ಕೆ ಸಮೂಹ ಸನ್ನಿ ಅಂತ ಕೆಲಸ ನಡೀತಾ ಇದೆ. ತರುಣರನ್ನು ಬಲಿ ಕೊಡ್ತಾ ಇದ್ದಾರೆ, ಸಂಸ್ಕಾರ ಹಾಳಾಗ್ತಾ ಇದೆ. ಅವ್ರದ್ದು ಉದ್ದೇಶ ಚೆನ್ನಾಗಿದೆ. ರಾಜಕೀಯ ಪ್ರಾತಿನಿಧ್ಯ ಅನ್ನೋದು ಸಮಾಜಕ್ಕೆ ಶಕ್ತಿಯನ್ನು ತುಂಬೋದಕ್ಕಾಗಿ ಆದ್ರೆ ಆಗ್ಲಿ, ಅದರಲ್ಲೇನೂ ಅಭ್ಯಂತರ ಇಲ್ಲ. ಆದ್ರೆ ಸಣ್ಣ ಮಕ್ಕಳಿಗೆ ರಾಜಕಾರಣದ ವಿಷಯ ತಲೆಗೆ ಹಾಕಬೇಡಿ. ಒಬ್ಬ ರಾಜಕಾರಣಿ ಮಾಡೋದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಕೆಲಸವನ್ನ ಒಬ್ಬ ಯಶಸ್ವಿ ಯುವಕ, ಯಶಸ್ವಿ ಸಾಧಕ ಮಾಡಬಹುದು.
ಮಾಡ್ಬೋದು, ರಾಜಕಾರಣದಲ್ಲಿ ಇದ್ದೇ ಮಾಡಬೇಕು ಅಂತ ಎಲ್ಲಿದೆ? ಅದರಲ್ಲಿ ಸ್ವಲ್ಪ ಸೂಕ್ಷ್ಮತೆ ಇದೆ, ತಾವು ಗಮನಿಸಿ ಅಂತ ಹೇಳ್ತಾ, ಮತ್ತೆ ಇಲ್ಲಿವರೆಗೂ ಚರ್ಚೆ ಮಾಡಿದ ಹಾಗೆ ಈ ಸಮಾಜ ಏನಿದೆ ಅಂದ್ರೆ ವಿಶ್ವಕರ್ಮ ಸಮಾಜ ಹಿಂದೆ ತುಂಬಾ ಹೊಂದಾಣಿಕೆ ಇತ್ತು ಸಮಾಜದಲ್ಲಿ, ಪರಸ್ಪರ ಕೊಡೋ ತಗೊಳ್ಳುವಂಥ ವ್ಯವಸ್ಥೆ ಇತ್ತು, ಒಬ್ರಿಗೊಬ್ರು ಆಗ್ತಿದ್ರು. ಆವಾಗ ಈ ವಿಶ್ವಕರ್ಮ ಸಮಾಜದ ಮೇಲೆ ಬಾಕಿ ಸಮಾಜಗಳೆಲ್ಲ ಅವಲಂಬಿತ ಇದ್ವು. ಮನೆಯಲ್ಲಿ ಕೂಸು ಹುಟ್ಟಿದಾಗ ಬಳಸೋದಕ್ಕೆ ಬೇಕಾದ ತೊಟ್ಟಿಲಿನಿಂದ ಹಿಡ್ಕೊಂಡು ದೇವಸ್ಥಾನದ ಮೇಲೆ ಹಾಕುವಂತ ಕಲಶದವರೆಗೆ ಎಲ್ಲಾ ಕೆಲಸ ಕಾರ್ಯಗಳನ್ನ ವಿಶ್ವಕರ ವಿಶ್ವಕರ್ಮ ಸಮಾಜದವರು ಮಾಡ್ತಾ ಇದ್ರು. ಮತ್ತೆ ಸಂಪೂರ್ಣ ಎಲ್ಲಾ ಜನ ಕೃಷಿ ಅವಲಂಬಿತ ಸಮಾಜದಲ್ಲಿ ಬದುಕ್ತಾ ಇದ್ರು. ಕೃಷಿಗೆ ಬೇಕಾದಂಥ ಎಲ್ಲಾ ಕೆಲಸ ಕಾರ್ಯಗಳನ್ನ ವಿಶ್ವಕರ್ಮ ಸಮಾಜದವರು ಮಾಡ್ತಾ ಇದ್ರು. ಈಗೇನಾಗಿದೆ, ಸಮಾಜದ ಸ್ವರೂಪ ಚೇಂಜ್ ಆಗಿದೆ. ಕೃಷಿ ಮೇಲೆ ಅವಲಂಬನೆ ಕಡಿಮೆ ಆಗಿದೆ, ಅಥವಾ ಕೃಷಿಯಲ್ಲಿ ಅವಲಂಬನೆ ಇದ್ರೂ ಕೂಡ ವಿಜ್ಞಾನ ತಂತ್ರಜ್ಞಾನದ ಉಪಯೋಗ ಹೆಚ್ಚು ಮಾಡಿಕೊಂಡು ಯಂತ್ರೋಪಕರಣಗಳನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಬಿತ್ತೋದಕ್ಕೆ ಕೂರಿಗೆ ಬೇಕಿತ್ತು ಮೊದಲು, ಈಗ ಟ್ರ್ಯಾಕ್ಟರ್ನಲ್ಲಿ ಬಿತ್ತಾ ಇದ್ದಾರೆ. ಏನ್ ಮಾಡೋರು ವಿಶ್ವಕರ್ಮ ಸಮಾಜದವರು ಹೇಳಿ ಅಲ್ಲ? ಹಿಂದೆ ಜಮೀನಲ್ಲಿ ಕೆಲಸ ಮಾಡೋದಕ್ಕೆ ಕೈ ಉಪಕರಣಗಳಿಂದ ಹಿಡ್ಕೊಂಡು ಎತ್ತಿನ ಹೆಗಲ ಮೇಲೆ ಇಡೋ ನೊಗ ಅದು ಬಡಿಗೇರು ಕಮ್ಮಾರು ಮಾಡಿದ್ದಿರ್ತಿತ್ತು. ಈಗ ಎತ್ತುಗಳೇ ಇಲ್ಲ. ಒಂದ್ ಊರೊಳಗೆ ಎತ್ತು ಎಷ್ಟಿದಾವೆ ಅಂತ ಲೆಕ್ಕ ಹಾಕಿದ್ರೆ ಎಂಟು ಜೋಡ್ ನಾಲ್ಕು ಜೋಡ್ ಸಿಕ್ಕರೆ ಅಪರೂಪ. ಸ್ವರೂಪ ಬದಲಾಗಿದೆ. ಕುಶಲಕರ್ಮಿಗಳಿಗೆ ಎಂದೂ ಬೆಲೆ ಕಡಿಮೆ ಆಗೋದಿಲ್ಲ, ಕಲೆಗೆ ಬೆಲೆ ಎಂದೂ ಕಡಿಮೆ ಆಗೋದಿಲ್ಲ. ಈಗ ಅಯೋಧ್ಯೆಯ ರಾಮ ಮಂದಿರದ ವಿಗ್ರಹ ನಿರ್ಮಾಣ ಮಾಡಿದಾರಲ್ಲ, ಅವರೊಬ್ಬ ಶಿಲ್ಪಿಯವರು, ಅವರಿಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂದ್ರೆ ಬರೀ ಭಾರತ ಅಲ್ಲ, ಜಗತ್ತಿನ ಮೂಲೆ ಮೂಲೆಯಿಂದ ವಿಗ್ರಹ ಮಾಡಿಕೊಡಿ ಅಂತ ಅವ್ರ ಮನೆ ಮುಂದೆ ಬಂದು ಕ್ಯೂ ನಿಲ್ತಿದ್ದಾರೆ. ಕಲೆಗೆ ಬೆಲೆ ಇದೆ, ಜ್ಞಾನಕ್ಕೆ ಬೆಲೆ ಇದೆ, ಕೌಶಲ್ಯಕ್ಕೆ ಬೆಲೆ ಇದೆ. ಭೃಗು ಅಂತ ಒಬ್ಬ ಹುಡುಗಿದಾನೆ, ಬೆಂಗಳೂರಿನ ಹತ್ರ ಒಂದು ಸಣ್ಣ ಹಳ್ಳಿ ಅವ್ರದ್ದು. ಒಂದ್ ಐದು ನಿಮಿಷ. ಆ ಹುಡುಗ ಶಾಲೆಗೆ ಹೋಗಿಲ್ಲ, ಅಂದ್ರೆ ಪರೀಕ್ಷೆ ಬರೆದು ಪಾಸ್ ಆಗಿಲ್ಲ, ಅವನ ಹತ್ರ ಸರ್ಟಿಫಿಕೇಟ್ ಇಲ್ಲ, you are educated, you are qualified ಅಂತ ಸರ್ಟಿಫಿಕೇಟ್ ಇಲ್ಲ. ಆದ್ರೆ ಅವನೊಳಗಡೆ ಎಷ್ಟು ಕಲೆ ಇದೆ ಅಂದ್ರೆ, ಒಬ್ಬ ದೊಡ್ಡ ಡಿಗ್ರಿ ಹೋಲ್ಡರ್ ಅಥವಾ ಮಾಸ್ಟರ್ ಡಿಗ್ರಿ ಹೋಲ್ಡರ್ ಅವನು ಆ ಮಾಸ್ಟರ್ ಡಿಗ್ರಿಯಿಂದ ಏನ್ ಜಾಬ್ ತಗೋಬಹುದು, ಸಂಪಾದನೆ ಮಾಡಬಹುದು, ಅದ್ರ ನೂರು ಪಟ್ಟು ಸಾವಿರ ಪಟ್ಟು ಕಲೆ ಆ ಹುಡುಗನೊಳಗಡೆ ಇದೆ. ಆ ಹುಡುಗ ಏನೇನ್ ಮಾಡ್ತಾನೆ ಅಂದ್ರೆ, ಭೃಗು ಅನ್ನೋ ಹುಡುಗ ಏನೇನ್ ಮಾಡ್ತಾನೆ ಅಂದ್ರೆ, ಕಲ್ಲಿನೊಳಗಡೆ ವಿಗ್ರಹವನ್ನ ಕೆತ್ತುತ್ತಾನೆ, ಕಾಷ್ಟದೊಳಗಡೆ, ಕಾಷ್ಟ ಅಂದ್ರೆ ಕಟ್ಟಿಗೆ, ಸುಂದರವಾದ ಆಕೃತಿಗಳನ್ನ ತಯಾರಿ ಮಾಡ್ತಾನೆ ಮತ್ತು ಸ್ವತಃ ಅಧ್ಯಯನ ಮಾಡ್ತಾನೆ, ಪಾಂಡಿತ್ಯ ಸಂಪಾದನೆ ಮಾಡಿದಾನೆ, ಎಲ್ಲಾ ಶಾಸ್ತ್ರಗಳನ್ನ ತಿಳ್ಕೊಂಡಿದ್ದಾನೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಯಾವುದರ ಬೆನ್ನು ಬೀಳಬೇಕು ಅನ್ನೋ ತೀರ್ಮಾನ ನಾವು ಮಾಡ್ಬೇಕು. ನಮ್ಗೆ ಕೊನೆಗೆ ಅವಶ್ಯಕತೆ ಇರೋದೇನು ಅಂದ್ರೆ ಉನ್ನತಿ, ಪವಾಡ. ನಾನೊಂದು ಪುಸ್ತಕ ಓದ್ತಾ ಇದ್ದೆ, ಫೈವ್ ಎ ಎಂ ಕ್ಲಬ್ ಅಂತ ಪುಸ್ತಕ, ರಾಬಿನ್ ಶರ್ಮಾ ಅನ್ನೋರು ಬರೆದಿದ್ದಾರೆ ಅದನ್ನು. ಆ ಪುಸ್ತಕದಲ್ಲಿ ಒಂದು ಸಾಲು ಬರೀತಾರೆ ಅವರು, ಪವಾಡಗಳನ್ನು ಸಾಕಾರ ಮಾಡುವ ಸಂಪನ್ಮೂಲಗಳು ಯಾವುವು? ಪವಾಡ ಅಂದ್ರೆ ನಿಮಗೆ ಗೊತ್ತಿದೆಯಲ್ಲ, ಪವಾಡ ಅಂದ್ರೆ ಜಾದು ಮಾಡೋದಲ್ಲ, ಪವಾಡ ಅಂದ್ರೆ ಎಲ್ಲರೂ ಆಶ್ಚರ್ಯ ಪಡುವಂತ ಒಂದು ಕೆಲಸ. ಈಗ ನಿಮ್ಮೂರಿನ ಒಬ್ಬರು ತರುಣರು ಎಂಬತ್ತು ಮನೆಯ ಒಲೆ ಹಚ್ಚೋದಕ್ಕೆ ಕಾರಣ ಆಗಿದ್ದಾರೆ, ಇದಕ್ಕೆ ಪವಾಡ ಅಂತ ಕರೀತಾರೆ. ಹಳ್ಳಿಯೊಳಗಡೆ ಸಾಮಾನ್ಯ ಮನೆತನದಲ್ಲಿ ಹುಟ್ಟಿದ ಒಬ್ಬ ಹುಡುಗ ಉದ್ಯಮವನ್ನ ಮಾಡಿ ಎತ್ತರಕ್ಕೆ ಬೆಳೆಯೋದು, ಸಾಧನೆ ಮಾಡೋದಕ್ಕೆ ಪವಾಡ ಅಂತ ಕರೀತಾರೆ. ಇಂಥ ಪವಾಡ ನಮ್ಮ ಜೀವನದಲ್ಲೂ ಆಗ್ಬೇಕಾದ್ರೆ ನಮ್ಗೇನಾದ್ರೂ ಇರ್ಬೇಕಲ್ಲ. ನಾವೇನ್ ಮಾಡ್ತೀವಿ, ಯಾರಾದ್ರೂ ಒಬ್ರು ದೊಡ್ಡ ಸಾಧನೆ ಮಾಡಿದ್ರೆ, ಚಲೋ ಅಭ್ಯಾಸ ಮಾಡಿದ್ರೆ ಕುತ್ಕೊಂಡು ಮಾತಾಡ್ತೀವಿ. ಏನಂತ ಮಾತಾಡ್ತೀವಿ? ಅವ್ರದ್ದು ಅದೃಷ್ಟ ಚಲೋ ಇತ್ತು, ದೇವ್ರವ್ರಿಗೆ ಚಲೋ ಆಶೀರ್ವಾದ ಮಾಡಿದ, ಅವ್ರದ್ದು ಭಾಗ್ಯ ಚಲೋ ಇತ್ತು, ನಮ್ಮದು ಅದೃಷ್ಟ ಚಲೋ ಇಲ್ಲ, ದೇವ್ರ ಕೃಪಾ ನಮ್ಮ ಮೇಲಿಲ್ಲ ಅಂತ ಮಾತಾಡ್ತೀವಿ. ಇದು ಜಗತ್ತಿನ ಅತ್ಯಂತ ದೊಡ್ಡ ಸುಳ್ಳು. ಗೆದ್ದವ್ರದ್ದು ಅದೃಷ್ಟ ಚಲೋ ಇತ್ತು ಅಂತ ನಾವೇನ್ ಮಾತಾಡ್ತೀವಲ್ಲ, ಸಾಧನೆ ಮಾಡಿದವ್ರ ಅದೃಷ್ಟ ಚಲೋ ಇತ್ತು ಅಂತೀವಲ್ಲ, ಅದು ಶುದ್ಧ ಸುಳ್ಳು, ಜಗತ್ತಿನ ಅತಿ ದೊಡ್ಡ ಸುಳ್ಳು. ಅವ್ರೇನು ಪವಾಡ ಮಾಡಿರ್ತಾರೆ ಅಥವಾ ದೊಡ್ಡ ಕೆಲಸ ಮಾಡಿರ್ತಾರೆ, ದೊಡ್ಡ ಸಾಧನೆ ಮಾಡಿರ್ತಾರೆ, ಅಂಥ ಸಾಧನೆ ನಾವು ಮಾಡ್ಬೋದು. ಈಗ ನಿಮ್ಗೆ ಇನ್ನೊಂದು ಹೆಸರು ಹೇಳ್ತೇನೆ, ಬಹುತೇಕ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ ಇಲ್ಲಿರೋರಿಗೆ, ಒಮ್ಮೆ ಸುಮ್ಮನೆ ಗಮನಿಸಿ. ಪರೀದಿ ಅಂತ ಒಬ್ಬಾಕಿ ಹುಡುಗಿ ಇದ್ದಾಳೆ. ಹೆಸರು ಕೇಳಿದ್ದೀರಿ ಯಾರಾದ್ರೂ? ಪರೀದಿ. ಅಮ್ಮ, ನೀವು ಯಾರಾದ್ರೂ ಕೇಳಿದ್ದೀರಾ? ಇಲ್ಲ. ಪರೀದಿ ಇವತ್ತು ಹೋಗಿ ನೋಡಿ, ಮೊಬೈಲಲ್ಲಿ ಆಕೆ ಫೋಟೋ ನೋಡಿ ಗುರುಗಳೇ ಹೇಗಿದೆ. ಈಗ ಆಕೆಗೆ ಹತ್ತು ವರ್ಷ ವಯಸ್ಸು, ಹತ್ತು ಹತ್ತು ಒಂಬತ್ತುವರೆ, ಹತ್ತು, ಹತ್ತುವರೆ ವಯಸ್ಸು. ಆ ಹುಡುಗಿ ಎಷ್ಟು ಬುದ್ಧಿವಂತೆ ಇದ್ದಾಳೆ ಅಂದ್ರೆ, ಆಕೆದ ಸ್ಮರಣ ಶಕ್ತಿ ಎಷ್ಟಿದೆ ಅಂದ್ರೆ, ಆಕೆ ಎಷ್ಟು ಚೆನ್ನಾಗಿ ಮಾತನಾಡ್ತಾಳೆ ಅಂದ್ರೆ, ಯುರೋಪ್ ಖಂಡದ ಜನ ಆಕೆ ಇಂಟರ್ವ್ಯೂ ಮಾಡೋದಕ್ಕೆ ಭಾರತ ದೇಶಕ್ಕೆ ಬರ್ತಾರೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ ನೀವು, ಹತ್ತು ವರ್ಷದ ಒಬ್ಬ ಹುಡುಗಿ ಇಂಟರ್ವ್ಯೂ ಮಾಡೋದಕ್ಕೆ, ಮಾತಾಡ್ಸೋದಕ್ಕೆ ಯುರೋಪ್ ಖಂಡದವರು ಬರ್ತಿದ್ದಾರೆ ಅಂದ್ರೆ ಆ ಹುಡುಗಿ ಎಂಥ ಪವಾಡ ಮಾಡಿರ್ಬೇಕು.
ಆ ಹುಡುಗಿ ಇಡೀ ಭಗವದ್ಗೀತೆ ಎಲ್ಲಾ ಶ್ಲೋಕಗಳನ್ನ ಕಂಠಪಾಠ ಮಾಡಿದಾಳೆ. ಮತ್ತು ಆಕೆ ಕೂತು ಹೀಗೆ ಭಗವದ್ಗೀತೆ ಮೇಲೆ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಏನ್ ಅದ್ಭುತವಾಗಿ, ಸುಂದರವಾಗಿ, ಸುಲಲಿತವಾಗಿ, ಸ್ಪಷ್ಟವಾಗಿ ಮಾತಾಡ್ತಾಳೆ. ಫರೀದಿ ಆ ಹುಡುಗಿಗೆ ಸಾಧ್ಯ ಆಗಿರೋದು ನಮ್ಮ ಮನೆ ಮಕ್ಕಳಿಗೆ ಯಾಕೆ ಆಗೋದಿಲ್ಲ? ಇವರು ಮಾಡಿರೋದು ನಮ್ಮಂಥವ್ರ ಕೈಲಿ ಮಾಡೋದಕ್ಕೆ ಯಾಕೆ ಆಗೋದಿಲ್ಲ? ಆ ಹುಡುಗಿ ತಲೆಯೊಳಗೆ ಏನ್ ದೇವ್ರು ಬೇರೆ ಮೆದುಳಿಟ್ಟಿಲ್ಲ, ಇವ್ರ ರಟ್ಟಿಯೊಳಗೆ ಭಗವಂತ ಏನ್ ಬೇರೆ ಶಕ್ತಿ ಇಟ್ಟಿಲ್ಲ. ವ್ಯತ್ಯಾಸ ಏನು? ಆ ವ್ಯತ್ಯಾಸವನ್ನ ಈ ಪುಸ್ತಕದೊಳಗೆ ಹೇಳಿದಾರ ಅವರು. ಪವಾಡವನ್ನು ಸಾಕಾರಗೊಳಿಸುವಂತ ಸಂಪನ್ಮೂಲಗಳು. ನಾವು ದೊಡ್ಡ ವ್ಯಕ್ತಿಗಳಾಗಬಹುದು, ನಾವು ಎತ್ತರಕ್ಕೆ ಏರಬಹುದು, ನಾವು ದೊಡ್ಡ ಸಾಧನೆಯನ್ನ ಮಾಡಬಹುದು. ಅವರೊಂದು ನಾಲ್ಕು ಮಾತು ಹೇಳಿದ್ದಾರೆ. ನಂಬರ್ ಒನ್, ಆಲೋಚನೆಗಳು. ನಂಬರ್ ಟೂ, ಭಾವನೆಗಳು. ನಂಬರ್ ತ್ರೀ, ಮಾತುಗಳು. ನಂಬರ್ ಫೋರ್, ಕಾರ್ಯಗಳು. ಬಹಳ ಚಂದ ಇದೆ, ನೀವು ಕೇಳಿಸ್ಕೊಳ್ಳಿ. ನಿಮಗೆ ಬಹುತೇಕ ಕೇಳಿರ್ಲಿಕ್ಕಿಲ್ಲ, ಕಿವಿ ಮೇಲೆ ಬಿದ್ದಿರ್ಲಿಕ್ಕಿಲ್ಲ ಶಬ್ದ ಇದು. ಇವು ನಾಲ್ಕು ವಿಷಯಗಳು. ಈಗ ನಾ ಏನ್ ಹೇಳಿದಿನಲ್ಲ, ಈ ನಾಲ್ಕು ವಿಷಯಗಳು ಸರಿಯಾಗಿ ನಾವು ಹೆಣೆದು ಇಟ್ಕೊಂಡ್ರೆ, ಜೋಡಿಸಿಕೊಂಡ್ರೆ, ರೂಪಿಸಿಕೊಂಡ್ರೆ ನಾವು ಏನ್ ಬೇಕಾದ ಸಾಧನೆ ಮಾಡ್ಬೋದು. ನಾವು ಯಾರದೀವಿ ಅನ್ನೋದು ಯಾವತ್ತೂ ಮುಖ್ಯ ಅಲ್ಲ. ನಾವು ಹಳ್ಳಿಯೊಳಗದೀವೋ, ಪಟ್ಟಣದೊಳಗದೀವೋ, ಪುರುಷ ಅದೀವೋ, ಮಹಿಳೆ ಅದೀವೋ, ವಿದ್ಯಾವಂತರದೀವೋ, ಅವಿದ್ಯಾವಂತರದೀವೋ, ನೆವರ್ ಮ್ಯಾಟರ್ಸ್. ಯಾವತ್ತೂ ಕಾರಣ ಆಗೋದಿಲ್ಲ. ನಾವು ಏನ್ ಬೇಕಾದ್ರೂ ಮಾಡಬಹುದು. ನಾವು ಬಿಲಿಯನಿಯರ್ ಆಗ್ಬೋದು, ಮಿಲಿಯನಿಯರ್ ಆಗ್ಬೋದು, ಕೋಟ್ಯಾಧಿಪತಿ ಆಗ್ಬೋದು. ನಮ್ಮ ಮನೆ ಮುಂದಿನ ಲಕ್ಷಾಂತರ ಮಂದಿ ಹಿಂಗ ಕ್ಯೂ ಹಚ್ಚಿ ನಿಲ್ಲೋ ಹಂಗ ಮಾಡಬಹುದು. ಖರೆ ಈ ನಾಲ್ಕು ವಿಷಯಗಳನ್ನ ನಾವು ನೀಟಾಗಿ ಜೋಪಾನ ಮಾಡ್ಬೇಕು. ಒಂದು ಆಲೋಚನೆಗಳು, ಎರಡನೇದ್ದು ಭಾವನೆಗಳು, ಮೂರನೇದ್ದು ಮಾತುಗಳು, ನಾಲ್ಕನೇದ್ದು ಕಾರ್ಯಗಳು. ಅವ್ರೇನಂತಾರೆ ನೋಡಿ, ಮನುಷ್ಯನಿಗೆ ಆಲೋಚನೆಗಳು ಬರ್ತಾವ. ನಿಮ್ಗೆ ಗೊತ್ತಿದೆ, ಒಂದು ದಿವ್ಸಕ್ಕೆ ನಮ್ಗೆ ಎಷ್ಟು ವಿಚಾರ ಬರ್ತಾವ, ಎಷ್ಟು ಆಲೋಚನೆ ಬರ್ತಾವ ಗೊತ್ತಿದೆ? ಗೊತ್ತಿದೆ ಯಾರಿಗಾದ್ರು? ಒಂದು ದಿನಕ್ಕೆ ಆಸ್ ಪರ್ ಸೈನ್ಸ್ ಇನ್ಫಾರ್ಮೇಶನ್ ಐವತ್ತೆಂಟರಿಂದ ಅರವತ್ತು ಸಾವಿರ ವಿಚಾರ ನಮ್ಮ ತಲೆಗೆ ಬರ್ತಾವ. ಎಲ್ಲರಿಗೂ, ಸಣ್ಣವರಿರ್ಲಿ, ದೊಡ್ಡವರಿರ್ಲಿ, ಕಲ್ತವ್ರಿರ್ಲಿ, ಕಲೀಲಾರ್ದವ್ರಿರ್ಲಿ, ಇಷ್ಟು ವಿಚಾರ ಏನ್ ಬರ್ತಾವಲ್ಲ ಒಂದ್ ದಿವ್ಸಕ್ಕೆ ಐವತ್ತೆಂಟು ಅರವತ್ತು ಸಾವಿರ, ಇಷ್ಟು ವಿಚಾರಗಳಲ್ಲಿ ಒಂದ್ ನಾಲ್ಕೆಂಟು ಹತ್ತು ವಿಚಾರ ಇಷ್ಟು ಉತ್ಕೃಷ್ಟ ಇರ್ತಾವಲ್ಲ, ಆ ಉತ್ಕೃಷ್ಟ ವಿಚಾರಗಳನ್ನ ಇಟ್ಟುಕೊಂಡು ವಿಚಾರ ಮಾಡೋ ಟ್ರೈನಿಂಗ್ ಅನ್ನ ನಮ್ಮ ಮನಸ್ಸಿಗೆ ಕೊಡ್ಬೇಕು. ನಾವೇನ್ ಮಾಡ್ತೀವಿ, ಅವು ಬರ್ತವು ಹೋಗ್ತವು, ಬರ್ತವು ಹೋಗ್ತಿರ್ತವು, ಬರ್ತಿರ್ತವು ಹೋಗ್ತಿರ್ತವು, ಬರ್ತಿರ್ತವು ಹೋಗ್ತಿರ್ತವು. ನಾವು ವಿಚಾರಗಳನ್ನ ಸೋಸುವ ಕೆಲಸ ಮಾಡಲ್ಲ.
ಅವುಗಳನ್ನ ವಿಭಾಗ ಮಾಡೋ ಕೆಲಸ ಮಾಡಲ್ಲ. ಯಾವ ವಿಚಾರವನ್ನ ನಾನು ಆಚಾರವಾಗಿ ಪರಿವರ್ತನೆ ಮಾಡಿದ್ರೆ ಎಲ್ಲರಿಗಿಂತ ಶ್ರೇಷ್ಠ ಆಗ್ತೀನಿ ಅನ್ನೋ ವಿಚಾರನ ಮಾಡೋದಿಲ್ಲ. ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ಶಾಲೆ ಹುಡುಗ ಕೂತಿರ್ತಾನೆ, ಸರ್ ಪಾಠ ಮಾಡ್ತಿರ್ತಾರೆ. ಅವ್ರು ಪಾಠ ಮಾಡುವಾಗ ಯಾರ್ದೋ ಒಬ್ರು ದೊಡ್ಡ ವ್ಯಕ್ತಿ ಕತೆ ಹೇಳಿ ಅವನ ಬಗ್ಗೆ ಚಪ್ಪಾಳೆ ತಟ್ಟಿ ಅಂತ ಹೇಳ್ತಾರೆ. ಅವಾಗ ಆ ಹುಡುಗನ ತಲೆಯೊಳಗೆ ಏನ್ ಬರ್ತದೆ, ನಾನು ಹಿಂಗ್ ಮಾಡಬೇಕು ಅಂತ ಅನಿಸ್ತದೆ. ನಾನು ಹಿಂಗ್ ಮಾಡಬೇಕು ಅಂತ ಅನಿಸಿದ ಮೇಲೆ ಆ ಅನಿಸಿಕೆಯನ್ನ ಅವ ಖಾಯಂ ಜೋಪಾನ ಇಟ್ಕೋಬೇಕು, ಇಟ್ಕೊಳ್ಳಲ್ಲ. ಈಗ ಇಲ್ಲಿ ಆ, ಹಿರಿಯರಿಗೆ ಸತ್ಕಾರ ಮಾಡಿದ್ರಿ, ಅವ್ರ ಮನ್ಯಾಗಿನವರು ಡಾಕ್ಟರೇಟ್ ಮಾಡ್ಯಾರ, ಡಾಕ್ಟರ್ ಕೋರ್ಸ್ ಮಾಡ್ಯಾರ, ಇನ್ನೊಬ್ರು ಪೋಸ್ಟ್ನ್ಯಾಗ ಅದಾರ, ಒಬ್ರು ಇಂಜಿನಿಯರಿಂಗ್ ಮಾಡ್ಲಿಕತ್ತಾರ, ಒಬ್ರು ಎಸ್ ಎಸ್ ಎಲ್ ಸಿ ಮಾಡ್ಯಾರ, ಸ ಚಲೋ ಮಾರ್ಕ್ಸ್ ತಗೊಂಡಾರ ಅಂತ ಸತ್ಕಾರ ಮಾಡಿದ್ರಿ. ಅದನ್ನ ನೋಡಿದಾಗ ಬಾಕಿ ಜನರ ಮನಸ್ಸಿನಾಗ ಏನ್ ಬರ್ತದೆ, ನಮಗೂ ಸತ್ಕಾರ ಆಗಬೇಕು ಅಂತ ವಿಚಾರ ಬರ್ತದೆ. ಇವರಿಗೆ ಸತ್ಕಾರ ಹಂಗ ಮಾಡ್ಯಾರೇನು, ಇವ್ರಿಗೆ ಸತ್ಕಾರ ಸುಮ್ ಸುಮ್ನೆ ಮಾಡ್ಯಾರೇನು, ಇವ್ರೇನೋ ಸಾಧನೆ ಮಾಡ್ಯಾರ, ನಮಗೂ ಸತ್ಕಾರ ಆಗ್ಬೇಕಾದ್ರೆ ಬರೀ ತಲ್ಯಾಗ ವಿಚಾರ ಬಂದ್ರೆ ಸಾಲೋದಿಲ್ಲ. ತಲೆಯೊಳಗಿನ ವಿಚಾರವನ್ನ ನಾವು ಆಚಾರ ಆಗಿ ಪರಿವರ್ತನೆ ಮಾಡ್ಬೇಕು. ನಾವು ರೂಢಿ ಮಾಡ್ಕೋಬೇಕು, ಕೆಲಸ ಮಾಡ್ಬೇಕು, ಮನಸ್ಸಿಗೆ ಟ್ರೈನಿಂಗ್ ಕೊಡ್ಬೇಕು. ಮನುಷ್ಯನಿಗೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ನಾವ್ ಒಳಗ್ ಬರುವಾಗ ಒಬ್ಬ ಹುಡುಗ ಇಲ್ಲಿ ಕೂತಾನಲ್ಲ, ಎರಡನೇ ಸಾಲೊಳಗಡೆ ಎರಡನೇ ಹುಡುಗ, ಆ ಹುಡುಗ ಏನ್ ಮಾಡ್ತಿದ್ದ ಗೊತ್ತಾ? ಅಲ್ಲಿ ದಾರಿಯ ನಟ್ಟ ನಡುವೆ ಬಿಟ್ಟಿರೋ ಚಪ್ಪಲಿಗಳನ್ನೆಲ್ಲ ಕೈಯಿಂದ ಬಾಜು ಸರಿಸ್ತಾ ಇದ್ದ. ಅವನಿಗೆ ಯಾವ ಟೀಚರ್ ಈ ಪಾಠ ಹೇಳಿರ್ಲಿಕ್ಕಿಲ್ಲ, ಯಾವ ತಂದೆ ತಾಯಿ ಹೇಳಿಲ್ಲ, ಆದ್ರೆ ಅವನ ಮನಸ್ಸೊಳಗಡೆ ಈ ವಿಚಾರ ಬಂದದೆ. ಅವನು ಒಳಗಡೆ ಇರುವಂತಹ ಈ ಶಿಸ್ತಿನ ಸ್ವಭಾವ ಇದೆಯಲ್ಲ, ಅದಕ್ಕೊಂದ್ ಸ್ವಲ್ಪ ಒಳ್ಳೆ ಟ್ರೈನಿಂಗ್ ಸಿಕ್ಬಿಟ್ರೆ, ಸಪೋರ್ಟ್ ಸಿಕ್ಬಿಟ್ರೆ ಡೆಫಿನೆಟ್ಲಿ ಅವನು ಬಹಳ ದೊಡ್ಡ ವ್ಯಕ್ತಿ ಆಗ್ತಾನೆ. ಜೋಪಾನ ಮಾಡೋದು ಬಹಳ ಮುಖ್ಯ. ಅದಕ್ಕೆ ಅವ್ರೇನಂತಾರೆ, ಮತ್ತೆ ನೀವು ಇದನ್ನ ಬಾಲಿಶ ಅನ್ಕೋಬೇಡಿ, ಚಪ್ಪಲಿ ಸರಿಸಿದಾನಂತ ಬಾಲಿಶ ಅನ್ಕೋಬೇಡಿ. ಅವನಿಗೆ ಯಾವಾಗ್ಲೂ ಶಿಸ್ತು ಬೇಕು ಅಂತ ಅವನ ಮನಸ್ಸು ಹಂಬಲಿಸ್ತಾ ಇದೆ, ನೀಟ್ನೆಸ್ ಬೇಕು ಅಂತ ಅವನಿಗೆ ವಿಚಾರ ಇದೆ. ಇಷ್ಟು ಪುಟ್ಟ ವಯಸ್ಸಿಗೆ ಅಷ್ಟು ಶ್ರೇಷ್ಠ ವಿಚಾರ ಇದೆ ಅಂದ್ರೆ ಅದೇ ವಿಚಾರ ಅವ ಪೋಷಣೆ ಮಾಡಿದ್ರೆ ಎಷ್ಟು ದೊಡ್ಡ ವ್ಯಕ್ತಿ ಆಗಬಹುದು ಹೇಳಿ. ಅದಕ್ಕೆ ಮೊದಲನೇದು ನಮ್ಮ ಆಲೋಚನೆಗಳು ಸರಿ ಇರ್ಬೇಕು. ನಾವು ಯಾವ ಕಾರಣಕ್ಕೂ ಕೆಟ್ಟ ವಿಚಾರ ಮಾಡಬಾರ್ದು, ಬೇರೆಯವ್ರ ಬಗ್ಗೆನೂ ವಿಚಾರ ಮಾಡಬಾರ್ದು, ಕೆಟ್ಟ ವಿಚಾರಗಳನ್ನು ಮಾಡಬಾರ್ದು. ನಮ್ಮದು ಬಹಳ ಮಂದಿ ಶಕ್ತಿ ಯಾಕೆ ಹಾಳಾಗ್ತದೆ ಅಂದ್ರೆ ಬೇರೆಯವ್ರ ಬಗ್ಗೆ ವಿಚಾರ ಮಾಡಿ ಮತ್ತು ಕೆಟ್ಟ ವಿಚಾರ ಮಾಡಿ. ಸುಮ್ಮನೆ ಖಾಲಿ ಪುಕ್ಕಟ್ ಕೂತು ಕೂತು ಕೂತು. ಇಂಗ್ಲಿಷ್ನಾಗ ಒಂದು ಮಾತಿದೆ, an empty mind is devil's workshop ಅಂತ ಹೇಳಿ. ಸುಮ್ ಸುಮ್ಮ ಏನೇನೋ ವಿಚಾರ ಮಾಡ್ತಿರ್ತೀವಿ. ಬಾಜುದ ಮನೆಗೆ ಬಿದ್ದಂಗ ಆಕೇತಿ, ಅವ್ರ ಹೊಲ್ದಾಗಿನ ಕಬ್ಬೆಲ್ಲ ಮಾಯಾದಂಗ ಆಕಿರ್ತೈತಿ, ಅವ್ರಿಗೆ ಬರೋ ರೊಕ್ಕ ಬರ್ಲಾರ್ದಂಗ ಆಕಿರ್ತೈತಿ. ನಮ್ಮದು ನಾವೇನು ವಿಚಾರ ಮಾಡೋದಿಲ್ಲ. Always we we try to judge others. ಬರೀ ಬ್ಯಾರೆದವ್ರದ, ಅವ್ರ ಮನೆ ಹುಡುಗ ನೋಡಿ ಹಂಗ ತಿರುಗಾಡ್ತಿರ್ತಾನ ಅಂತಾನ, ಇವ್ರ ಮನೆ ಅವ್ನು ಬರಂಗೇ ಇಲ್ಲ ಮನಿಗೆ.
ಅವ್ರ ಹುಡುಗ ಮನೆಗೆ ಬರೋದಿಲ್ಲ, ಅಭ್ಯಾಸನ ಮಾಡೋದಿಲ್ಲ, ಇವ್ರದ್ದು ಇರೋದೇ ಇಲ್ಲ. ಎದ್ದಾಗ ಹೊರಗೆ ಹೋಗಿದ್ದು ಮಕ್ಕೊಂಡಿದ್ದಾಗ ಬರ್ತಿರ್ತಾನೆ. ಅದಕ್ಕೆ ನಾವು ಮೊದಲು ನಮ್ಮ ಮನೆಯವನ್ನ, ನಮ್ಮ ಮಕ್ಕಳನ್ನ, ನಮ್ಮ ಮನಸ್ಸನ್ನ ರಿಪೇರಿ ಮಾಡ್ಕೋಬೇಕು. ಅದಕ್ಕೆ ಮಾಡ್ಬೇಕಾದ ಕೆಲಸ ಏನು ಅಂದ್ರೆ ಆಲೋಚನೆ. ಎರಡನೇದು ಭಾವ. ಭಾವ ಅಂದ್ರೆ ನಮ್ಮ ಒಳಗಡೆ ಸ್ಫುರಿಸುವಂತಹ ವಿಚಾರಗಳ ಕ್ರೋಢೀಕರಣ. ನಿಸರ್ಗದಾಗ ಮಾಲಿನ್ಯ ಆಯಿತು ಅಂದ್ರೆ ತಡೆಗಟ್ಟಾಕ ಉಪಾಯ ಅದಾವ. ಭಾವದಾಗ ಮಲಿನತೆ ಆಯಿತು ಅಂದ್ರೆ ತಡೆಗಟ್ಟಾಕ ಉಪಾಯ ಇಲ್ಲ. ಭಾವ ಮಲಿನ ಆಗ್ಬಾರ್ದು ಅಂದ್ರೆ ಸಂಸ್ಕಾರಗಳು ಬಹಳ ಮುಖ್ಯ. ನಮ್ಮ ಆಚಾರ ವಿಚಾರ, ನಮ್ಮ ವ್ಯವಹಾರ, ನಮ್ಮ ಮನೆಯೊಳಗಡೆ ಇರುವಂತ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಒಂದು ಚೌಕಟ್ಟಿನೊಳಗಡೆ ಇರಬೇಕು. ನಾವೆಲ್ಲರೂ ಬಹಳ ದೊಡ್ಡ ದೊಡ್ಡ ಮಾತು ಮಾತಾಡ್ತೀವಿ, ಸಮಾಜ ಕೆಟ್ಟದೆ, ದೇಶ ಕೆಟ್ಟದೆ, ಎಲ್ಲ ಕೆಟ್ಟದೆ ಅಂತ. ಏನು ಕೆಟ್ಟಿಲ್ಲ, ಮೊದಲು ಭಾವ ಕೆಟ್ಟವ. ನಮಗೆ ಯಾರಿಗೂ ನಮ್ಮವರು, ನಮ್ಮ ಜನ, ಹೆತ್ತವರು, ಹಿರಿಯರು, ಇದೆಲ್ಲ ಎಲ್ಲಿ ಹೋಗಿದೆ ಹೇಳಿ ಈಗ? ನೀವು ನಾನು ಈಗ ಸಾಯಂಕಾಲ ಬರುವಾಗ ಒಂದು ವಾರ್ತೆ ನೋಡಿದೆ. ಸಾಯಂಕಾಲ ಬರುವಾಗ ವಾರ್ತೆ, ಆ, ಹರಿಯಾಣ, I think ಹರಿಯಾಣದೊಳಗಡೆ ಒಬ್ಬ ಹುಡುಗ ಮನೆಯೊಳಗಡೆ ಹೆತ್ತ ತಾಯಿಯನ್ನ ಬಡದು ಸಾಯಿಸಿದ. ಈಗ ಬರಬೇಕಾದ್ರೆ ನಾನು ಬರುವಾಗ ಮತ್ತೆ ಅವರಪ್ಪ ಅವನ್ ಅವನ್ ಮಗ ತಾಯಿ ಹೊಡಿಬಾರ್ದು ಅಂತ ಎರಡೂ ಕೈಲಿ ಮಗನ ಕೈಯಾಗಿನ ಕಟ್ಟಿಗೆ ಹಿಡ್ದಾನ, ತಂಗಿ ಅಣ್ಣನ್ ತಬ್ಬು ಹಿಡ್ಕೊಂಡಾಳ, ಆದ್ರೂ ಕೇಳಿಲ್ಲ, ಅವ್ರನ್ನ ಬಿಡಿಸ್ಕೊಂಡು ಹೋಗಿ ಅವನ್ನ ಕೊಂದ. ಅರೇ, ಹನ್ನೆರಡು ದೇವರಿಗೆ ಹರಕೆ ಹೊತ್ತು ಹೊಟ್ಟೆ ಹರ್ಕೊಂಡು ಜನ್ಮ ಕೊಟ್ಟ ತಾಯಿಯನ್ನ ಕೊಲೆ ಮಾಡಬೇಕು ಅನ್ನೋ ಭಾವನೆ ಅವಂಗ ಹೆಂಗ್ ಬಂತು? ಅವ ಕಲಿತು ಏನು? ವಯಸ್ಸಿಗೇನ್ ಕಿಮ್ಮತ್ತಿದೆ, ವಿದ್ಯೆಗೇನ್ ಕಿಮ್ಮತ್ತಿದೆ ಹೇಳಿ? ತಾಯಿ ಮೇಲೆ ಗೌರವ ಇಲ್ಲ, ತಂದೆ ಮೇಲೆ ಗೌರವ ಇಲ್ಲ, ಹಿರಿಯರಂದ್ರೆ ಗೊತ್ತಿಲ್ಲ, ಅಣ್ಣ ತಮ್ಮ ಗೊತ್ತಿಲ್ಲ, ಅಕ್ಕ ತಂಗಿ ಗೊತ್ತಿಲ್ಲ, ಊರಿನ ಬಗ್ಗೆ ಇಲ್ಲ, ನಾಡಿನ ಬಗ್ಗೆ ಇಲ್ಲ. ಬರೀ ಶಾಣೆತನ ಶಾಣೆತನ, ಸಾವುಕಾರಿಕೆ ಸಾವುಕಾರಿಕೆ ಮಾಡ್ಕೋತ ಹೋಗಿ ಜಗತ್ತನ್ನ ಏನ್ ನಾವು ಬರಡಾಗಿಸೋದೈತಿ? ಜಗತ್ತಿನೊಳಗೆ ಪ್ರೇಮ ತುಂಬಿ ತುಳುಕಬೇಕಾದ್ರೆ ಭಾವ ಶುದ್ಧ ಇರ್ಬೇಕು. ನಾವು ಎಷ್ಟು ಶಾಣೆ ಇದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಸ್ವಚ್ಛ ಇದೀವಿ ಅನ್ನೋದು ಮುಖ್ಯ. ನೆನ್ಪಿಟ್ಕೊಳ್ಳಿ ಇದನ್ನ. ನಮ್ಮ ಮಕ್ಕಳು ಎಷ್ಟು ಮಾರ್ಕ್ಸ್ ತಗೊಂಡ್ರು, ಎಷ್ಟು ನೌಕರಿ ತಗೊಂಡ್ರು ಏನ್ ಮಾಡೋದು? ಭಾವ ಸ್ವಚ್ಛ ಇರ್ಬೇಕಲ್ಲ. ಅವ ಸಂಜೆ ಮನಿಗ್ ಬಂದು ಅಪ್ಪ ಅವನ ಆಜು ಬಾಜು ಕುತ್ಕೊಂಡು ತಂಗಳದ ರೊಟ್ಟಿ ಇರುವಂತಕ್ಕ ಹಂಚ್ಕೊಂಡು ತಿನ್ನೋ ಭಾವ ಇತ್ತಂದ್ರೆ ಸ್ವರ್ಗ ರೀ ಅದು. ಅದು ಸ್ವರ್ಗ. ಅದಕ್ಕ ಭಾವ ಬಹಳ ಸ್ವಚ್ಛ ಇರ್ಬೇಕು, ಒಳ್ಳೆಯ ಆಲೋಚನೆ ಇರಬೇಕು, ಸ್ವಚ್ಛ ಭಾವ ಇರಬೇಕು. ಮೂರನೇ ಮಾತು ಬಹಳ ಚಂದ ಇದೆ ನೋಡಿ, ನಮ್ಮ ಮಾತುಗಳು. ನಮ್ಮ ಮಾತು ನಮ್ಮ ಮಾತು ಹೆಂಗಿರ್ಬೇಕು ಅಂದ್ರೆ ಸುಧಾರಣೆ, ಸಮೃದ್ಧಿ, ಉತ್ತೇಜನಗಳಿಗೆ ಪೂರಕವಾದ ಮಾತುಗಳನ್ನು ಆಡಿ.
ಮೂರು ಮಾತು ನೆನ್ಪಿಟ್ಕೊಳ್ಳಿ ನಾ ಹೇಳೋದು. ಸುಧಾರಣೆ, ಸಮೃದ್ಧಿ, ಉತ್ತೇಜನ. ಇದಕ್ಕೆ ಪೂರಕವಾದ ಮಾತು ಆಡಬೇಕು. ಈಗ ನಮ್ಮ ಮನ್ಯಾಗ ಒಬ್ಬ ಮಗಳದಾಳ ಅಂತ ಇಟ್ಕೊಳ್ಳಿ. ನಾವು ಅಪ್ಪ ಅವ್ವ ಮನ್ಯಾಗಿನವ್ರು ಹಿರಿಯರು ಎಂಥ ಮಾತಾಡ್ಬೇಕಂದ್ರೆ, ನಾವು ಮಾಡಿದ ನಾವು ಆಡಿದ ಮಾತು ಆಕಿ ಕಿವಿ ಮ್ಯಾಗ ಬಿತ್ತು ಅಂದ್ರೆ ಆಕಿಗೆ ಓದ್ಬೇಕು, ಬರೀಬೇಕು, ಚಲೋ ಆಗ್ಬೇಕು ಅನಿಸ್ಬೇಕು. ನಮ್ಮ ಮಾತು ಕೇಳಕ್ಕೆ ನೀವೇನ್ ಮಾತಾಡೋದು ಬಂದ್ ಮಾಡ್ತೀರಿ ಹೋಗ್ಲಿ ಅನ್ಬಾರ್ದು. ಎಂಥ ಎಂಥ ಮಾತಾಡ್ತೀವಿ ಗೊತ್ತಾ ನಾವು ಮನ್ಯಾಗ? ನಮ್ಮ ಏನು ಮಾತು ದೇವ್ರ ಅಂತಿರ್ತಾನ, ತಪ್ಪು ಮಾಡಿಬಿಟ್ಟೆ ನಾನು, ಬಾಯಿ ಕೊಟ್ಟು ತಪ್ಪು ಮಾಡಿಬಿಟ್ಟೆ. ನೋಡ್ರಿ ನೋಡ್ರಿ, ಮನುಷ್ಯ ಮಾತಾಡೋದು ಕಲಿಯೋದು ಒಂದೂವರೆಯಿಂದ ಎರಡೂವರೆ ವರ್ಷದೊಳಗೆ. ನಮ್ಗೆಲ್ಲರಿಗೂ ಮಾತು ಯಾವಾಗ ಬರ್ತಾವ? ದೀಡ್ ಎರಡೂವರೆ ವರ್ಷದೊಳಗೆ ಬರ್ತಾವ. ಮಾತಾಡೋದು ಕಲಿಯೋದು ಒಂದೂವರೆ ಎರಡು ವರ್ಷದೊಳಗ. ಆದ್ರೆ ಹೆಂಗ್ ಮಾತಾಡಬೇಕು ಅನ್ನೋದನ್ನ ಆಯುಷ್ಯ ಪೂರ್ತಿ ಕಳೆದ್ರು ಮಾತಾಡಕ್ ಬರೋ ಕಲಿಯಕ್ ಆಗೋಲ್ಲ ಮನುಷ್ಯ. ಇನ್ನೊಂದು ಮಾತು, ನಮ್ಮ ಶರೀರದಿಂದ ಏನೇನ್ ಹೊರಗೆ ಹೋಗ್ತೈತಲ್ಲ ಎಲ್ಲ ಹೇಯ, ಇದು ಭಾರಿ ಗಲೀಜ್ ಗಲೀಜ್ ಇದು. ನಮ್ಮ ಶರೀರದಾಗಿಂದ ಬೆವರು ಹೊರಗೆ ಹೋಗ್ತೈತಿ, ಕೆಟ್ಟ ಅನಿಸ್ತದ. ನಮ್ಮ ಶರೀರದಿಂದ ರಕ್ತ ಮಾಂಸ ಕೀವ ಹೊರಗೆ ಬಂತು, ಭಾರಿ ಕೆಟ್ಟ ಅನಿಸ್ತದ. ನಮ್ಮ ಶರೀರದಿಂದ ಮಲ ಮೂತ್ರ ಹೋಗ್ತೈತಿ, ಭಾರಿ ಕೆಟ್ಟ ಅನಿಸ್ತೈತಿ. ಇದನ್ನ ಯಾವುದನ್ನು ಚಲೋ ಮಾಡಕ್ ನಮ್ಗೆ ಅವಕಾಶ ಇಲ್ಲ. ಆದ್ರೆ ಶರೀರದಿಂದ ಹೊರಗೆ ಹೋಗುವಂತ ಮಾತನ್ನ ಅಮೃತದ ಹಂಗ ಮಾಡಕ್ ಭಗವಂತ ನಮ್ಗೆ ಅವಕಾಶ ಕೊಟ್ಟಾನ. ಅಮೃತ ಮಾಡ್ಬೇಕು. ನಾವು ಆಡುವ ಮಾತಿನಿಂದ ಮತ್ತೊಬ್ಬರ ಮನಸ್ಸಿಗೆ ಆನಂದವನ್ನ ನೀಡುವಂತ ಯೋಗ್ಯತೆಯನ್ನ ಭಗವಂತ ಕೊಟ್ಟಾನ. ನಾವು ಮಾತಾಡಿದೀವಿ ಅಂದ್ರೆ ನಾಲ್ಕು ಮಂದಿದ ಮನಸ್ಸು ಹಗುರ ಅನಿಸ್ಬೇಕು, ನಾಲ್ಕು ಮಂದಿಗೆ ಪ್ರೇರಣೆ ಆಗ್ಬೇಕು, ನಾಲ್ಕು ಮಕ್ಕಳಿಗೆ ಖುಷಿ ಆಗ್ಬೇಕು. ಅದಕ್ಕ ಮನ್ಯಾಗ ಆಡೋ ಮಾತು, ಮಂದ್ಯಾಗ ಆಡೋ ಮಾತು ತೂಕದ ಮಾತಿರ್ಬೇಕು, ಪ್ರೇಮದ ಮಾತಿರ್ಬೇಕು. ಅವಾಗ ನಮ್ಮ ಮನೆ ಮಂತ್ರಾಲಯ ಆಗ್ತೈತಿ. ನಾವು ಬೇರೆಯವ್ರ ಮನಿ ನೋಡಿ ಏನಂತೀವಿ, ಅವ್ರ ಮನ್ಯಾಗ ಎಷ್ಟು ಶಾಂತ ಐತಿ ಅಂತ. ಚಲೋ ಮಾತಾಡ್ತಿರ್ತಾರ್ರಿ.
ಇಷ್ಟೇ ಇಡಿ.
ನಮ್ಮ ಮಾತಿನಂತೆಯೇ ನಮ್ಮ ಮಾತಿನಂತೆಯೇ ಮನೆಯೊಳಗೆ ವಾತಾವರಣ ನಿರ್ಮಾಣ ಆಗ್ತಿರ್ತದ.
ಎಷ್ಟು ಇಟ್ಟಿಡಿ.
ವೇವ್ಸ್ ಅಂತ ಕರೀತಾರ ಅವಕ್ಕೆ. ಸುಮ್ ಸುಮ್ನೆ ಅಲ್ಲದು. ನೀವು ಮಹಾತ್ಮರ ಮಠಕ್ಕೆಲ್ಲ ಹೋಗ್ತೀವಲ್ಲ ನಾವು, ನೀವು ಹೋಗ್ತಿರಲ್ಲ, ಯಾಕೆ ಹಂಗೈತಿ ಇಲ್ಲಿ ವಾತಾವರಣ ಅಂದ್ರೆ ಮಾತ್ರಿ. ಅವ್ರ ಮಾತ್ ಚಲೋ ಆಗ್ಲಿ ಚಲೋ ಆಗ್ಲಿ ಅಂತ ಅನ್ಕೋತಿ ಇದ್ರಂದ್ರೆ ಕೆಟ್ಟ ಹೆಂಗಾಗಕ್ಕಾಗ್ತದ? ಇನ್ನ ನಾಲ್ಕನೇದು ಕಾರ್ಯಗಳು. ನೆನಪುಳಿತಾವಲ್ಲ ನೀವು. ಮೊದಲನೇದು ಆಲೋಚನೆಗಳು, ಭಾವನೆಗಳು, ಮಾತುಗಳು, ಕಾರ್ಯಗಳು. ಇದು ಯಾರಿಗೆ ಸಂಬಂಧಪಟ್ಟಿದ್ದು? ಒಬ್ರಿಗಿಬ್ರಿಗೆಲ್ಲ, ಎಲ್ಲರಿಗೂ. ಪವಾಡ ನಡಿಬೇಕು ನಿಮ್ ಜೀವನದೊಳಗ ಅನ್ಸಿದ್ರ, ಈಗ ನೀ ಶಾಂತಿ ಇರ್ಬೇಕು ಅಂದ್ರೆ ಹಿಂಗ ಮಾಡೋದು, ಸಾಹುಕಾರ ಆಗ್ಬೇಕು ಹಿಂಗ ಮಾಡ್ಬೇಕು, ದೊಡ್ಡ ಸಾಧನೆ ಮಾಡ್ಬೇಕು ಹಿಂಗ ಮಾಡ್ಬೇಕು. There is no another way, ಬೇರೆ ರಸ್ತೆನೇ ಇಲ್ಲ. ಎಂಥ ಕಾರ್ಯಗಳನ್ನ ಮಾಡಬೇಕು ನಾವು ಅಂದ್ರೆ, ಜಾಣ್ಮೆಯ ಅಡಿಪಾಯದ ಮೇಲೆ ನಮ್ಮ ಒಳಗಡೆ ಇರುವಂತಹ ಸಾಮರ್ಥ್ಯದ ಜೊತೆಗೆ ಸಂಘ ಮಾಡಿ ಸತ್ಕಾರ್ಯಗಳನ್ನು ಮಾಡೋದನ್ನ ರೂಢಿ ಮಾಡ್ಕೋಬೇಕು. ಈ ಜಗತ್ತಿನೊಳಗಡೆ ಅಸಮರ್ಥರು ಅನ್ನೋರು ಯಾರೂ ಇಲ್ಲ. ಏ ಇವನ ಕೈಲಿ ಆಗೋದಿಲ್ಲಪ್ಪ ಅಂತ ಮನುಷ್ಯ ಜಗತ್ತಿಗೆ ಯಾರು ಹುಟ್ಟೇ ಇಲ್ಲ. ನಾವು ಅಂತೀವಿ ಇವನ್ ಕೈಲಿ ಆಗೋದಿಲ್ಲ. ಮನ್ಯಾಗ ಎರಡು ಮಕ್ಳು ಇದ್ದು ಅಂದ್ರೆ ಹುಟ್ಟಿ ಒಂದ್ ವರ್ಷ ದೇಡ್ ವರ್ಷಕ್ಕೆ ಚಾಲೂ ಮಾಡಿಬಿಟ್ಟಿರ್ತೀವಿ. ದೊಡ್ಡವ್ ಸ್ವಲ್ಪ ಚಲೋ ಅದಾನ, ಸಣ್ಣವ್ ಸ್ವಲ್ಪ. ಯಾರು ಹೇಳ್ಯಾರ ನಿಮ್ಗೆ? ನಾವ ಚಾಲೂ ಮಾಡಿಬಿಟ್ಟಿರ್ತೀವಿ. ಇವ್ ಭಾರಿ ಚೂಟಿ ಅದಾನ, ಈ ಇವ್ ಭಾರಿ ಸ್ವಲ್ಪ ಮಬ್ಬ ಅದಾನ, ಈಕಿ ಭಾರಿ ಶಾಣೆ ಅದಾಳ, ಈಕಿ ಭಾರಿ ದಡ್ಡ. ಜಗತ್ನ್ಯಾಗ ಶಾಣೆ, ದಡ್ಡ, ಶಕ್ತಿವಂತ, ದುರ್ಬಲ ಅನ್ನೋರು ಯಾರು ಇಲ್ಲ. ಅವ್ರ ಜೀವನದವ್ರು ಬೆಳೆದಂಗ ಬೆಳೆದಂಗ, ಅವ್ರಿಗೆ ತಿಳಿದಂಗ ತಿಳಿದಂಗ, ಅವ್ರ ಸಾಮರ್ಥ್ಯ ಗೊತ್ತಾದಂಗ ಆದಂಗ ಪ್ರಪಂಚ ವಿಸ್ತಾರ ಆಗಕ್ ಚಾಲೂ ಆಗ್ತೈತಿ. ನೀವು ಬೇಕಾದ್ರೆ ರಾಜಾರಾಮ್ ಸರ್ದು ಹೋಗಿ ಮಾರ್ಕ್ಸ್ ಕಾರ್ಡ್ ನೋಡ್ರಿ ಹತ್ತನೇದ್ದು, ಇವ್ರಕ್ಕಿಂತ ಬಹಳ ಮಾರ್ಕ್ಸ್ ತಗೊಂಡ್ರು ಅದಾರ ಊರಾಗ ಇದ್ರು ಇಲ್ಲೋ. ಅವರು ಇಂಥವು ಕಾರ್ಖಾನೆಗೆ ಹೋಗಿ ಕೆಲಸ ಮಾಡಕತ್ಯಾರ, ಇವ್ರು ಎಂಬತ್ ಮಂದಿ ಪಗಾರ ಕೊಡಕತ್ಯಾರ. ಅದಕ್ಕೆ ನಮ್ಮ ಕೆಲಸ ಹೆಂಗಿರ್ಬೇಕು ಅಂದ್ರೆ ನಮ್ಮ ಜೀವನವನ್ನ ವಿಕಾಸ ಮಾಡುವಂತ ಕೆಲಸ ಇರ್ಬೇಕು, ನಾಲ್ಕು ಮಂದಿಗೆ ಬೆಳ್ಯಾಕ ಅನುಕೂಲ ಆಗ್ಬೇಕಂತ ಕೆಲಸ ಇರ್ಬೇಕು. ಮತ್ ಎಲ್ಲಾ ಕೆಲಸನೂ ಮಾಡೋ ಸಾಮರ್ಥ್ಯ ದೇವ್ರು ನಮಗ್ ಕೊಟ್ಟಾನ. ಹಂಗ ನಾವು ಮಾಡಿದೀವಿ ಅಂದ್ರೆ ನಮ್ಮ ಜೀವನದೊಳಗೆ ಪವಾಡ ನಡೀತೈತಿ, ಪವಾಡ ನಡೀತೈತಿ. ಇಲ್ಲಂದ್ರ ಪವಾಡ ನಡೆಯಂಗಿಲ್ಲ. ಅವಾಗ ಬರೀ ನೆಪ ಹೇಳಕ್ ಚಾಲೂ ಮಾಡ್ತೀವಿ ನಾವು, ನಮ್ ಕೈಲಿ ಆಗ್ಲಿಲ್ರಿ, ನಮ್ಮ ಹಣೆಯಾಗ ಬರ್ದಿಲ್ರಿ, ಲಕ್ಕ ಇಲ್ರಿ. ನಮ್ಗೆ ಇನ್ನೊಂದು ಬಹಳ ಕೆಟ್ಟ ಮಾತು ಹೇಳ್ತಾರ, ದೇವ್ರಿಗೆ ಕಣ್ಣಿಲ್ರಿ ಅನ್ನೋದಿಲ್ಲ. ದೇವ್ರಿಗೆ ಕಣ್ಣಿಲ್ಲ, ನಮ್ ಕಡೆ ನೋಡ್ಲಿಲ್ರಿ, ದೇವ್ರಿಗೆ ಕಳ್ಳರ ಬೇಕ ಬ್ಯಾಡ್ರಿ. ದೇವ್ರು ಮನುಷ್ಯನಂಗ ವಿಚಾರ ಮಾಡುದ ಅಲ್ಲ, ನಾವ್ ಅನ್ನೋದಿಲ್ಲ. ನಮ್ಮ ಹುಡುಗ ಚಲೋ ಮಾರ್ಕ್ಸ್ ತಗೊಳ್ಳಿಲ್ಲ, ನಮ್ಮ ಹುಡುಗಿಗೆ ಚಲೋ ಕೆಲಸ ಸಿಗ್ಲಿಲ್ಲ ಅಂದ್ರ ದೇವ್ರಿಗೆ ಕಳ್ಳಿಲ್ಲ, ದೇವ್ರಿಗೆ ಕಣ್ಣಿಲ್ಲ, ದೇವ್ರಿಗೆ ಕರುಣ ಇಲ್ಲ. ಹಾ, ನಮ್ಮ ಹುಡುಗರು ಚಲೋ ತಗೊಂಡ್ರೆ ದೇವ್ರನ್ನೇ ನೆನ್ಸೋದು ಯಾರು? ನೋಡು ನಾ ಹೆಂಗ್ ಸಾಲಿ ಕಲ್ಸೀನಿ ಮಗ್ಗ. ಆ ದೇವರು ಯಾವತ್ತೂ ಇಂಥ ಸಣ್ಣ ಸಣ್ಣ ಕೆಲಸ ಮಾಡೋ ಸಲುವಾಗಿಲ್ಲ. ಇಂಥ ಚಿಲ್ಲರ್ ಕೆಲಸ ಮಾಡಿದ್ರೆ ದೇವರ ಅಲ್ಲ. ದೇವ್ರ ಹತ್ರ ಹೋಗಿ ನಾವ್ ಇದನ್ನ ಬೇಡ್ಕೋಬಾರ್ದು, ನನ್ನ ಮಗನ ಶಾಣೆ ಮಾಡು, ಶಾಲೆ ಮಾಸ್ತರ್ನ ಕೇಳ್ರಿ ಮಾಡ್ರಿ ಮಾಡ್ತಾರ. ನನ್ನ ಮಗಳಿಗೆ ಚಲೋ ಮನಿ ಹುಡುಕಿ ಕೊಡು. ದೇವ್ರದೇನ್ ಬ್ರೋಕರ್ ಬ್ರೋಕರೇಜ್ ಅಂಗಡಿ ಇರ್ತೈತೆ? ಏನ್ ಮಾಡೋದು ನಾವು ಮಾಡೋದು. We are responsible for failure and we are responsible for success. ನಮ್ಮ ಜೀವನದಾಗ ನಾವು ಎತ್ತರಕ್ಕೆ ಏರಿದ್ರೆ ಅದಕ್ಕೆ ನಾವ ಕಾರಣ. ದೇವ್ರ ಕೃಪಾ ಮಾಡ್ತಾನ, ದೇವರ ಆಶೀರ್ವಾದ ಮಾಡ್ತಾನ, ದೇವ್ರ ಕಾಯ್ತಾನ. ಕೆಲಸ ಯಾರು ಮಾಡ್ಬೇಕು? ಕೆಲಸ ಯಾರು ಮಾಡ್ಬೇಕು? ಅದಕ್ಕೆ ಒಂದು ಪುಟ್ಟ ಗುಂಪು ಐತಿ ನಿಮ್ದು. ಇದನ್ನ ಹೆಂಗ್ ಬಳಸ್ಕೋಬೇಕು ನೀವು ಅಂದ್ರೆ, ವಿಶ್ವವನ್ನು ತಂದು ಇಲ್ಲಿ ನಿರ್ಮಾಣ ಮಾಡಿದವ್ರು ನೀವು. ಭಾರಿ ಸಂತೋಷ ಆಯ್ತು ನಂಗೆ. ಅವ್ರಂದ್ರು ಎಲ್ಲ ತರುಣರು ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂದ್ರು. ಅವ್ರ ಕೆಲಸ ಅವ್ರು ಮಾಡಿದ್ರಷ್ಟ ತರುಣರು.
ಇಲ್ಲಂದ್ರೆ ತರುಣರಲ್ಲ. ಆದ್ರ ಅಭಿಮಾನ ಏನ್ ಅನಿಸ್ತಂದ್ರೆ, ಯಾರಿಗೂ ಕೆಟ್ಟ ಹವ್ಯಾಸಗಳಿಲ್ಲಂತ, ಕೆಟ್ಟ ಅಭ್ಯಾಸಗಳಿಲ್ಲಂತ. Very I am very much proud of it. ಆಮೇಲೆ ಹುಡುಗರು ಚಲೋ ಅಭ್ಯಾಸ ಮಾಡ್ತಾರ ಅಂದ್ರೆ ಅವ್ರು, ಇದಕ್ಕಿಂತ ಸಾಧನೆ ಏನೈತಿ ನಿಮ್ದು? ಈಗ ನಾಳೆ ಇಲ್ಲೇನು ಸಣ್ಣ ಸಣ್ಣ ಹುಡುಗರು ಕೂತಾರಲ್ಲ, ಇವರೆಲ್ಲ ದೊಡ್ಡವರಾದ್ಮೇಲೆ ದೊಡ್ಡ ದೊಡ್ಡ ನೌಕರಿ ಹಿಡಿದು ದೊಡ್ಡ ದೊಡ್ಡ ಉದ್ಯಮ ಮಾಡಿದ್ರಂದ್ರ ನಿಮ್ದು ನಿಮ್ಮ ತಂದೆ ತಾಯಿ ಗೌರವ ಎಷ್ಟು ಹೇಳ್ರಿ? ಅವಾಗ ಅಪ್ಪಗ ಇದಕ್ಕಿಂತ ಒಂದು ಕಿಮ್ಮತ್ತೇನಿರ್ತದೆ? ಹರಿಯಾಣದೊಳಗೆ ಒಬ್ಬ ಹುಡುಗ ಅದಾನ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಾಗ ಭಾಳ ಅವನ ಬಗ್ಗೆ ಬಂತು ಸುದ್ದಿ. ಆ, ಹರ್ದೀಪ್ ಚಿಲ್ಲರ್ ಕೇಳಿರಿ ಯಾರು? ಹರ್ದೀಪ್ ಚಿಲ್ಲರ್ ಇಲ್ಲ ಪಾಪ, ನೀವು ಫೋನ್ಗೇನು ನೋಡಂಗಿಲ್ಲ ಕಾಣ್ತದೆ. ಬಂದಿರ್ತಾವ ಇಂಥವು ಎಲ್ಲಾರು ಫೋನ್ಯಾಗು ದೂಡ್ ಬಿಟ್ಟಿರ್ತಾರ ಅವ್ನು ಮ್ಯಾಲೆ ಹುಡುಕ್ತಿರ್ತಾರ, ತಮಗೇನ್ ಬೇಕು ಅವ್ನು ಹುಡುಕ್ತಿರ್ತಾರ. ಪ್ರಾಮಿಸ್, ನೀವೆಲ್ಲರೂ ನೋಡಿರ್ಬೇಕಾರೆ, ಆದ್ರೆ ನೀವು ಅದನ್ನ ಅಬ್ಸರ್ವ್ ಮಾಡಿರಂಗಿಲ್ಲ. ಹರ್ದೀಪ್ ಚಿಲ್ಲರ್ ಅವ್ನ್ ಯಾಕೆ ಹೆಸರು ಹೇಳ್ತಾ ಇದ್ದೀನಿ ಅಂದ್ರೆ, ಎಂಟನೇ ವಯಸ್ಸಿನೊಳಗಡೆ ಆಕ್ಸಿಡೆಂಟ್ ಆಗಿ, ಅಪಘಾತ ಆಗಿ ಆ ಹುಡುಗನ ಅಪ್ಪ ಅವ್ವ ಇಬ್ರು ತೀರಿಕೊಳ್ತಾರೆ. ಅಪ್ಪ ಅಮ್ಮ ಇಬ್ರು ಸಾಯ್ತಾರೆ. ಅವ್ರ ಕಾಕ ಚಿಕ್ಕಪ್ಪ ಅವನ್ನ ಜೋಪಾನ ಮಾಡ್ತಾನ. ಜಸ್ವೀರ್ ಸಿಂಗ್ ಅವನ ಕಾಕನ ಹೆಸರು.